ಗುರುಪಾದಪ್ಪ, ಲ್ಯಾಬ್ ಅಸಿಸ್ಟೆಂಟ್, ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಇಲ್ಲಿ ನೀರಿನ ನಿರ್ವಹಣೆ ಬಗ್ಗೆ ನಾನು ಪ್ರಯೋಗ ತಾಕುಗಳಲ್ಲಿ ಹನಿ ನೀರಾವರಿ ಪದ್ಧತಿಯನ್ನು ನಾನು ಅಳವಡಿಸಿಕೊಂಡಿದ್ದೇನೆ. ಈ ನೀರು ಹರಿ ಬಿಡುವುದರಿಂದ ಕಸ ಕಳೆಯನ್ನು ಭಾಳ ಬರ್ತದೆ. ಅದನ್ನು ಹೋಗಲಾಡಿಸ್ಲಿಕ್ಕೆ ಡ್ರಿಪ್ ಟೈಪ್ ನೀ ಹನಿ ನೀರಾವರಿಯನ್ನು ಮಾಡ್ಕೊಂಡೀನಿ. ಈ ನೀರು ಇಂಗುತ್ತದೆ ರೀ. ಆಮೇಲೆ ಏನದ, ನೀರನ್ನು ಭಾಳ ವೇಸ್ಟ್ ಆಗಲ್ಲ. ಈ ಕಾರಣಕ್ಕೆ ಇದನ್ನು ರೈತರಿಗೆ ಇದರಲ್ಲಿ ಪ್ರಯೋಗ ತಾಕಿನಲ್ಲಿನೂ ಮಾಡೀನಿ, ನನ್ನ ಹೊಲ್ದಾಗೂ ಇದು ಮಾಡಿ ಪ್ರಯೋಗ ಮಾಡೀವಿ ರೀ. ಉಳ್ಳಾಗಡ್ಡಿಗೆ ಮಾಡಿದ್ದೆ ಎರಡು ಎಕರೆ, ಒಳ್ಳೆಯ ಇಳುವರಿ ಬಂತು, ಒಳ್ಳೆಯ ನೀರನ್ನು ಕಮ್ಮಿ ಆಯಿತು. ಇದನ್ನು ಎಲ್ಲ ರೈತರು ಇದನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೇದಾಯ್ತು ಅಂತ ನನ್ನ ಭಾವನೆ ಇದೆ. ಹ್ಞೂ ಕಳೆಗಳು ಬರಲ್ಲ ರೀ, ಕಸ ಬರಲ್ಲ, ನೀರನ್ನು ಭಾಳ ಇಂಗಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೇ ಬಿಟ್ಕೋಬೋದು. ಇದು ನೀರನ್ನು ಹರಿದು ಹೋಗಲ್ಲ. ಇದನ್ನು ಒಳ್ಳೆಯ ಇದು ಕಾರ್ಯ ಇದೆ ಅಂತ ತಿಳ್ಕೊಂಡು ನಾನು ಇದನ್ನು ಡ್ರಿಪ್ ಪೈಪ್ ಹಾಕಿ ಯೂಸ್ ಮಾಡ್ತಾಯಿದ್ದೇನೆ.